Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಸಂಡೇಯ ಕಂಟಿನ್ಯೂಷನ್ ವ್ಲಾಗು. ನಿನ್ನೆ ವೀಡಿಯೋ ಹಾಕಿದೆ ನೋಡಿ, ಅದರ ಕಂಟಿನ್ಯೂಷನ್ ಇದು. ಸೊ ಸಂಡೇ ಮಾರ್ನಿಂಗ್ ಇಡ್ಲಿ ಮತ್ತು ಗ್ರೀನ್ ಸಾರು ಮಾಡಿದ್ದೆ, ಗ್ರೀನ್ ಚಿಕನ್ ಸಾರು. ಸೊ ಅದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಇಲ್ಲಿ ಚಿಕನ್ ಫ್ರೈ ಮತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಮಾಡೋದಕ್ಕೆ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಎಲ್ಲ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತೀನಿ. ಸೊ ನಾನು ಇದು ಅಂಗಡಿಯಿಂದ ತಂದಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಮನೇಲಿ ಮಾಡ್ಕೊಂಡಿಲ್ಲ, ಸೊ ಎಮರ್ಜೆನ್ಸಿಗೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಮನೇಲಿ ತಂದು ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ, ಯಾಕಂದರೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಎಲ್ಲ ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ನಾನು ಮಾಡಿಲ್ಲ. ಈ ಚಿಕನ್ ಫ್ರೈ ತುಂಬ ಸಿಂಪಲ್. ಇದಕ್ಕೆ ಇವಾಗ ಹಸಿಮೆಣಸಿನ್ಕಾಯಿ ಕೂಡ ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಇಲ್ಲ, ಒಂದು ಮೂರೇ ಮೂರು ಹಸಿಮೆಣಸಿನ್ಕಾಯಿನ ಈ ರೀತಿ ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊಸ್ ಎಲ್ಲ ಚಾಪ್ ಮಾಡಿಬಿಟ್ಟು ಹಾಕಬೇಕು. ಚಿಕನ್ ಫ್ರೈಯಲ್ಲಿ ತುಂಬ ರೀತಿ ಮಾಡ್ತಾರೆ. ಸೊ ನಾನು ಪ್ರತಿ ವಾರ ಒಂದೊಂದು ರೀತಿ ಮಾಡ್ತೀನಿ. ಸೊ ಯಾವುದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ, ಅಟ್ಲೀಸ್ಟ್ ಒಂದು ಸ್ಲೈಟ್ ಚೇಂಜಸ್ ಆದರೂ ಇದ್ದೇ ಇರುತ್ತೆ. ಈಗ ಇದಕ್ಕೆ ಟೊಮೆಟೋಸ್ನೆಲ್ಲ ಚಾಪ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಟೊಮೆಟೊ ಒಂದೇ ಒಂದು ಟೊಮೆಟೊನ ಹಾಕಿದ್ದೀನಿ. ಸೊ ಯಾಕಂದರೆ ಆಮೇಲೆ ಮೊಸರು ಹಾಕ್ತೀನಿ, ಅದು ಹುಳಿ ಇರುತ್ತೆ. ಹಾಗಾಗಿ ಇಲ್ಲಿ ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಟೊಮೆಟೊ ಬೇಕು ಅಂತಂದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ಈಗ ಇಷ್ಟು ಚಿಕನ್ ಇದೆ, ಇಷ್ಟು ಚಿಕನಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟು ನಾನು ಚಿಕನ್ ಫ್ರೈಗೆ ಹಾಕ್ಬಿಟ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಬಿರಿಯಾನಿಗೆ ಹಾಕ್ತೀನಿ. ಸೊ ಒಂದೇ ಒಂದು ಲೆಗ್ ಪೀಸ್ ತಂದಿದ್ದರು, ಅದು ನಮ್ಮ ಯಶಿಗೆ ಅಂತ. ಸೊ ಅವನಿಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವನಿಗೆ ಮಾತ್ರ ಒಂದೇ ಒಂದು ಲೆಗ್ ಪೀಸ್ ಕಟ್ ಮಾಡ್ಕೊಂಡು ಬರ್ತೀವಿ. ಸೊ ನೋಡ್ತಾ ಇದ್ದೀನಿ, ಯಾವ್ದು ಬೋನ್ ಪೀಸ್ ಇರಲ್ಲ ಅಲ್ಲ, ಅದನ್ನು ಮಾತ್ರ ಇದಕ್ಕೆ ಸೇರಿಸ್ತಾ ಇದ್ದೀನಿ ಚಿಕನ್ ಫ್ರೈಗೆ. ಬೋನ್ ಪೀಸ್ ಇರೋದೆಲ್ಲ ಬಿರಿಯಾನಿಗೆ ಹಾಕೋಣ ಅಂದ್ಬಿಟ್ಟು ಈಗ ಚಿಕನ್ ಎಲ್ಲ ಹಾಕಿದ ಮೇಲೆ ಅರಿಶಿನ ಪುಡಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಎಲ್ಲ ಹಾಕ್ತಾ ಇದ್ದಂಗೆ ಇದನ್ನು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಕ್ಲೋಸ್ ಮಾಡಿ ಇಡ್ತೀನಿ. ಆಮೇಲೆ ಮಿಕ್ಕಿದ ಪ್ರೋಸೆಸ್ನ ಮಾಡ್ತೀನಿ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅರಿಶಿನ ಪುಡಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಬೇಕು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಆಗ ಚೆನ್ನಾಗಿ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ನಾನು ಉಪ್ಪು ಹಾಕೋದು ಮರ್ತೋಗ್ಬಿಟ್ಟೆ, ಹಾಗಾಗಿ ಮತ್ತೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ರೇ ನೀರು ಬಿಡೋದು, ಉಪ್ಪು ಹಾಕಿಲ್ಲ ಅಂದರೆ ನೀರು ಬಿಡೋದೇ ಇಲ್ಲ. ಸೊ ಹಾಗಾಗಿ ಇವಾಗ ಉಪ್ಪನ್ನ ಹಾಕಿಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪೇ ಹಾಕ್ತಾಯಿದ್ದೀನಿ. ವೆಜ್ ಮಾಡೋದಕ್ಕಿಂತ ನಾನ್ ವೆಜ್ ಮಾಡೋದು ತುಂಬ ಈಸಿ. ಸೊ ವೆಜ್ ಅಂದರೆ ತುಂಬ ಪ್ರೋಸೆಸ್ ಇರುತ್ತೆ, ಅದು ಕಟ್ ಮಾಡು ಇದು ಕಟ್ ಮಾಡು ಅನ್ನೋದು. ಈಗ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ನೀರು ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ಬಂದೆ. ನಮ್ಮ ಯಜಮಾನ್ರು ನೋಡ್ತಾಯಿದ್ರು, ಅದಕ್ಕೋಸ್ಕರನೇ ನಗು ಬಂತು ನನಗೆ. ಸೊ ಇವಾಗ ನಾನು ಒಂದು ಬ್ಲೆಂಡರ್ ಜಾರಿಗೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಬಂದು ಬಿರಿಯಾನಿಗೆ ಮಸಾಲೆ. ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ನೋಡಿ. ಸುಮಾರು ನಾನು ಒಂಬತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ತೊಗೊತಾ ಇದ್ದೀನಿ. ನನ್ನ ಹತ್ರ ಪುದೀನ ಮತ್ತು ಮೆಂತ್ಯ ಸೊಪ್ಪೆಲ್ಲ ಇರಲಿಲ್ಲ. ಸೊ ನಿಮ್ಮ ಹತ್ರ ಅದೆಲ್ಲ ಇದ್ದರೆ ಖಂಡಿತ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಈವನ್ ಪಾಲಕ್ ಸೊಪ್ಪು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಪುದೀನ, ಮೆಂತ್ಯ, ಪಾಲಕ್ ಸೊಪ್ಪೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಇವಾಗ ಅರ್ಧ ಪೀಸ್ ಶುಂಠಿ ಎತ್ತಿಟ್ಟಿದ್ದೆ ನೋಡಿ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಸೊ ನನ್ನ ಹತ್ರ ಅದೆಲ್ಲ ಇಲ್ಲದೆ ಇರೋದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಬಿರಿಯಾನಿ ಅಂದಮೇಲೆ ಪುದೀನ ಇರಲೇಬೇಕು, ಬಟ್ ನನಗೆ ಹೋಗೋಷ್ಟು ಪೇಷನ್ಸ್ ಇರಲಿಲ್ಲ, ಹಂಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ಸೊ ಇವಾಗ ಇಷ್ಟನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಸೊ ಹೆಣ್ಮಕ್ಳಿಗಿರೋ ಟ್ಯಾಲೆಂಟೇ ಅದೇ ಅಲ್ವಾ, ಏನಿದೆಯೋ ಅದರಲ್ಲೇ ಅಡುಗೆ ಮಾಡಬೇಕು, ಅದು ಟೇಸ್ಟಿಯಾಗಿ ಮಾಡಬೇಕು. ಸೊ ಅದೇ ನಮಗಿರುವಂಥ ಟ್ಯಾಲೆಂಟು. ಎಲ್ಲ ಬೇಕು ಅಂತಂದರೆ ಸ್ವಲ್ಪ ಕಷ್ಟ, ಮ್ಯಾನೇಜ್ ಮಾಡಬೇಕು ಸಮ್ಟೈಮ್ಸು. ಸೊ ಆ ಮ್ಯಾನೇಜ್ಮೆಂಟ್ ಎಲ್ಲ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಸೊ ನನಗೆ ಹೆಮ್ಮೆ ಆಗುತ್ತೆ. ಒಂದೊಂದು ಸತಿ ನಮ್ಮ ಯಜಮಾನ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಎಲ್ಲನೂ ಮ್ಯಾನೇಜ್ ಮಾಡ್ತೀಯ ಅಂತ. ಸೊ ಅದೆಲ್ಲ ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಸೊ ನಾನು ವಿತ್ ಮಿನಿಮಮ್ ಇಂಗ್ರೀಡಿಯೆಂಟ್ಸು ನಾನು ವೆರೈಟಿ ಡಿಶಸ್ ಮಾಡ್ತೀನಿ. ಸೊ ಬೇಳೆ ಇಲ್ಲದೆ ಬೇಳೆ ಸಾರು ಮಾಡ್ಬೋದು. ಸೊ ತುಂಬ ಇದೆ, ಅದೆಲ್ಲ ನಿಮಗೆ ತಿಳ್ಕೊಬೇಕು ಅಂತಂದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಯಾವಾಗಾದರೂ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನು ಕೆಲವು ಕೆಲಸ ಎಲ್ಲ ಮಾಡ್ತೀನಿ, ಪೊಂಗಲ್ ಮಾಡ್ತೀನಿ. ಸೊ ಲೆಫ್ಟ್ ಓವರ್ ರೈಸ್ ಇರುತ್ತೆ ನೋಡಿ, ಅದ್ರಲ್ಲಿ ಪೊಂಗಲ್ಲು, ಬಿಸಿಬೇಳೆಬಾತು ಅದೆಲ್ಲ ಮಾಡ್ತೀನಿ. ಆದರೆ ನಮ್ಮ ಯಜಮಾನ್ರು ಇಲ್ಲದೆ ಇದ್ದಾಗ ಅದೆಲ್ಲ ಮಾಡ್ತೀನಿ. ಸೊ ಅವರಿದ್ದರೆ ಅವರು ಅದೆಲ್ಲ ತಿನ್ನಲ್ಲ. ಸೊ ನಾನು ಸಾಂಬಾರು ರೈಸ್ ಎಲ್ಲ ಮಿಕ್ಕಿದರೆ ಅದಕ್ಕೆ ತರಕಾರಿನೆಲ್ಲ ಹಾಕ್ಬಿಟ್ಟು ಬಿಸಿಬೇಳೆಬಾತು ಮಾಡ್ತೀನಿ. ಸೊ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ಫುಡ್ನ. ಸೊ ಹೆಣ್ಮಕ್ಳು ಅಂದಮೇಲೆ ಇಂಥದ್ದೆಲ್ಲ ಕಲ್ತಿಟ್ಕೋಬೇಕು. ಸೊ ನಾನು ಮಾಡಬೇಕಾದ್ರೆ ಮಮ್ಮಿ ನಮ್ಮ ಮಮ್ಮಿ ನೋಡೋರಲ್ಲ, ಸೊ ನಮ್ಮ ಮಮ್ಮಿ ಹೇಳೋರು, ಪರವಾಗಿಲ್ಲ ಎಂತೆಂಥ ಕೇಡಿ ಕೆಲಸ ಎಲ್ಲ ಮಾಡ್ತೀಯ ನೀನು ಅಂದ್ಬಿಟ್ಟು. ಸೊ ಇದು ನಾನು ಒಬ್ಬಳೇ ಅಂತಲ್ಲ, ತುಂಬ ಜನ ಮಾಡ್ತಾರೆ, ಬಟ್ ಹೇಳ್ಕೊಳಲ್ಲ. ಸೊ ನಂಗೆ ಗೊತ್ತಿರೋಂಗೆ ಅದರಲ್ಲಿ ಏನೂ ತಪ್ಪಿಲ್ಲ.
ಎನಿವೇಸ್, ನನಗೆ ಗೊತ್ತಿರೋಂಗೆ ಅದರಲ್ಲಿ ಏನೂ ತಪ್ಪಿಲ್ಲ. ಸೊ ಇವಾಗ ಬಿರಿಯಾನಿಗೆ ಬರೋಣ. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಶಾಹಿ ಜೀರಾ, ಕಲ್ಲುವ್ವ, ಸೋಂಪು, ಚಕ್ಕೆ, ಲವಂಗ, ಸೊ ಬಿರಿಯಾನಿ ಮಸಾಲೆಗೆಲ್ಲ ಏನೇನು ಹಾಕ್ತೀವಿ ನೋಡಿ, ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಆಮೇಲೆ ಗರಂ ಮಸಾಲ ಕೂಡ ಹಾಕ್ತೀನಿ. ಬಟ್ ಈ ಥರ ಹೋಲ್ ಸ್ಪೈಸಸ್ ಏನಿದೆ ನೋಡಿ, ಅದು ಹಾಕಿದ್ರೇ ಬಿರಿಯಾನಿಗೆ ರುಚಿ ಬರೋದು. ಸೊ ಇವಾಗ ಕಸೂರಿ ಮೇಥಿ, ಏಲಕ್ಕಿ ಎಲ್ಲ ಹಾಕಿದ ಮೇಲೆ ಬಿರಿಯಾನಿ ಎಲೆ ಕೂಡ ಒಂದು ಮೂರು ಹಾಕ್ತಾಯಿದ್ದೀನಿ. ಸೊ ಇವಾಗ ಚಾಪ್ ಮಾಡಿಕೊಂಡು ಒಂದೇ ಒಂದು ಈರುಳ್ಳಿ ಚಾಪ್ ಮಾಡ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಗ್ರೈಂಡ್ ಮಾಡೋದಕ್ಕೂ ಈರುಳ್ಳಿ ಹಾಕಿದ್ದೀನಿ, ಇದು ಜಸ್ಟ್ ಒಗ್ಗರಣೆಗೆ ಮಾತ್ರ ಒಂದೇ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡಿ ಹಾಕ್ಕೊಂಡೆ. ಸೊ ಇದು ಬಿರಿಯಾನಿ ಏನು ಜಾಸ್ತಿ ಚೆನ್ನಾಗಿತ್ತು ಅಂತ ನಾನು ಹೇಳಲ್ಲ, ಓಕೆ ಓಕೆ ಆಗಿತ್ತು. ಯಾಕಂದರೆ ಪುದೀನ ಮತ್ತು ಮೆಂತ್ಯ ಸೊಪ್ಪೆಲ್ಲ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬಂದಿರೋದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬಂದಿರೋದು. ಸೊ ನೀವು ಮಾಡಬೇಕಾದ್ರೆ ಸೊ ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಮಾಡಿ. ಈ ಥರ ಮಾಡಬೇಕು ಅಂದರೆ ಇನ್ನೊಂದು ಚೂರು ಮಸಾಲೆ ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ಟೊಮೆಟೊನ ಚಾಪ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ನಾನು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣಕ್ಕೆ ಏನು ಮಾಡ್ಕೊಂಡಿಲ್ಲ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಅರಿಶಿನ ಪುಡಿ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನೀವು ಚಿಕನ್, I mean ನಾನು ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ಏನು ಜಾಸ್ತಿ ಇಲ್ಲ, ಒಂದು ನಾಲ್ಕೈದು ಪೀಸು, ಅದು ಬೋನ್ ಪೀಸಸ್ ಇದೆ ಅಷ್ಟೇ. ಸೊ ಅದನ್ನೇ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತಾಯಿರೋದು. ಸೊ ಅದೇ ನಾನು ಹೇಳ್ದಂಗೆ ನಮ್ಮ ಮನೇಲಿ ಬಿರಿಯಾನಿಯಲ್ಲಿರುವಂಥ ಪೀಸಸ್ ಯಾರೂ ತಿನ್ನಲ್ಲ, ಹಾಗೆ ಗ್ರೇವಿ ಮಾಡ್ತೀವಿ ನೋಡಿ, ಆ ಪೀಸಸ್ಸು ಯಾರೂ ತಿನ್ನಲ್ಲ. ಹಂಗಾಗಿ ನಾನು ಜಾಸ್ತಿ ಬೋನ್ ಪೀಸಸ್ ಪ್ರಿಫರ್ ಮಾಡಿ ಹಾಕ್ತೀನಿ. ಇವಾಗೆ ಅಂತಲ್ಲ, ಮೊದಲಿಂದ ಕೂಡ ಹಾಗೇನೆ ಬಿರಿಯಾನಿಯಲ್ಲಿರುವಂಥ ಪೀಸಸ್ಸು ನಮ್ಮ ಮಮ್ಮಿ ತಿನ್ನೋರು ಬಿಟ್ಟರೆ ನಮ್ಮ ಅಕ್ಕ ಯಾವಾಗಾದರೂ ತಿಂತಾಳೆ ಅಷ್ಟೇ. ಅದು ಬಿಟ್ಟರೆ ನಮ್ಮ ಯಶು ತಿನ್ನೋದಿಲ್ಲ. ಸೊ ಹಂಗಾಗಿ ನಾನು ಹಾಕೋದಿಲ್ಲ ಬಿರಿಯಾನಿ ಪೀಸಸ್ಸು, ಸಾರಿ ಬಿರಿಯಾನಿಗೆ ಪೀಸಸ್ ಹಾಕಲ್ಲ. ಸೊ ಇವಾಗ ಒಂದು ಸತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಲೆಮನ್ನ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಲೆಮನ್ ಹಾಕೋದ್ರಿಂದ ಅನ್ನ ಎಲ್ಲ ಉಡಿ ಉಡಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಒಂದು ಅರ್ಧ ಲೆಮನ್ನ ಹಾಕ್ತಾಯಿದ್ದೀನಿ. ಒಂದು ಸತಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಹಾಕಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಸಿಮ್ಮಲ್ಲೇ ಬೇಯಲಿ ಅಂದ್ಬಿಟ್ಟು ಈ ಕಡೆ ಚಿಕನ್ ಕೂಡ ಫ್ರೈ ಆಗ್ತಾಯಿದೆ. ಸೊ ಅದೇನಾಗಿದೆ ಅಂತ ನೋಡೋಣ. ಸೊ ಆ ಚಿಕನ್ ಫ್ರೈ ಆಗ್ತಾ ಇದ್ದಂಗೆ ಈ ಬಿರಿಯಾನಿ ಒಗ್ಗರಣೆ ಕೂಡ ರೆಡಿ ಆಗಿದೆ. ಸೊ ಇವಾಗ ಓಪನ್ ಮಾಡ್ತಾಯಿದ್ದೀನಿ ಲಿಡ್ಡು, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಸೊ ಇದಕ್ಕೆ ನಾನು ಇವಾಗ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರನ್ನ ಹಾಕಿದ ಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಾದರೆ ಮೊದಲೇ ಚಿಕನ್ನ ಮೊಸರಲ್ಲಿ ಮ್ಯಾರಿನೇಟ್ ಮಾಡಿ ಕೂಡ ಆಮೇಲೆ ಹಾಕ್ಬೋದು, ಅಂದರೆ ಫ್ರೈ ಮಾಡ್ಬೋದು. ಸೊ ನಾನು ಎಲ್ಲ ಫ್ರೈ ಎಲ್ಲ ಆದಮೇಲೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಪ್ರತಿ ಸತಿ ಒಂದೇ ಥರ ಮಾಡೋ ಬದಲು ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರೆ ತಿನ್ನೋರ್ಗೂ ಇಷ್ಟ ಆಗುತ್ತೆ.
ಇವಾಗ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ಚಿಲ್ಲಿ ಪೌಡರ್ ಬಂದು ತುಂಬ ಅಂದರೆ ತುಂಬ ಸ್ಪೈಸಿಯಾಗಿದೆ. ಇವಾಗ ಜೀರಾ ಪೌಡರ್ನ ಹಾಕ್ತಾಯಿದ್ದೀನಿ, ಹಾಗೆ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಧನಿಯಾ ಪೌಡ್ರ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಡ್ರೈ ಜಿಂಜರ್ ಪೌಡರ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ. ಸ್ವಲ್ಪ ಆಮ್ಚೂರ್ ಪೌಡರ್ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿದ ಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಗರಂ ಮಸಾಲ ಏನು ನಾನು ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ಘಾಟ್ ಬರುತ್ತೆ. ಈಗ ಆಲ್ಮೋಸ್ಟ್ ಚಿಕನ್ ಫ್ರೈ ರೆಡಿ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಇವಾಗ chicken fry is almost done. So ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇದಕ್ಕೆ ಅಡಿಷ್ನಲ್ ಆಗಿ ಪೆಪ್ಪರ್ ಪೌಡರ್ ಬೇಕಾದರೂ ಹಾಕೋಬೋದು. ಸೊ ನಾನು ಗರಂ ಮಸಾಲಲ್ಲಿ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಅಡಿಷ್ನಲ್ ಆಗಿ ಏನು ಹಾಕಿಲ್ಲ. ಸೊ ಇದನ್ನು ಬೇಕಾದರೆ ಡ್ರೈ ಆಗಿ ಕೂಡ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಗ್ರೇವಿ ಇರಲಿ ಅಂದ್ಬಿಟ್ಟು ಮೊಸರನ್ನ ಹಾಕಿದ್ದೀನಿ. ಗ್ರೇವಿ ಇದ್ದರೆ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು. ಈ ಕಡೆ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ, ಒಂದು ಟೂ ಮಿನಿಟ್ಸ್ ಬೇಯಲಿ ಅಂತ. ಈ ಕಡೆ ರೈಸ್ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ ಚಿಕನ್ ಬಿರಿಯಾನಿಗೆ. ಸೊ ರೈಸ್ನ ನಾನು ಯಾವಾಗಲೂ ಒಂದು ಟೂ ತ್ರೀ ಟೈಮ್ಸ್ ವಾಶ್ ಮಾಡ್ಕೋತೀನಿ. ಸೊ ಯಾಕಂದರೆ ಅದರಲ್ಲಿರೋ ಸ್ಟಾರ್ಚ್ ಕಮ್ಮಿ ಆಗುತ್ತೆ ಅಂತ. ಯಾಕಂದರೆ ನಾವು ಅನ್ನ ಬಸಿಯೋದಿಲ್ಲ, ಸೊ ಕುಕ್ಕರಲ್ಲೇ ಇಡೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ವಾಶ್ ಮಾಡಿಕೊಂಡ್ರೆ ಅಕ್ಕಿಯಲ್ಲಿರುವಂಥ ಸ್ಟಾರ್ಚ್ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಇವಾಗ ಅಕ್ಕಿ ಎಲ್ಲ ವಾಶ್ ಮಾಡ್ಕೊಂಡು ಆದಮೇಲೆ ಈ ಬಿರಿಯಾನಿಗೆ ಸೇರಿಸ್ತೀನಿ. ಅಕ್ಕಿ ಎಲ್ಲ ಸೇರ್ಸೋಕೆ ಮುಂಚೆ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಕ್ಕಿನ ಹಾಕ್ತೀನಿ. ಸೊ ಅಕ್ಕಿ ನಾನು ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ, ಅಂದರೆ ಕಾಫಿ ಕುಡಿತೀವಿ ನೋಡಿ ಆ ಗ್ಲಾಸಲ್ಲಿ ಒಂದು ಮೂರು ಗ್ಲಾಸ್ ತೊಗೋತೀನಿ ಅಷ್ಟೇ. ಅಂದರೆ ಸಣ್ಣ ಗ್ಲಾಸು ಇಷ್ಟ ಆದರೆ ನಮ್ಮ ಮನೇಲಿ ನೈಟ್ ಟೂ ಟೈಮ್ಸ್ ತನಕ ಆಗುತ್ತೆ. ಸೊ ಅಷ್ಟೇ ಸಾಕು, ಯಾಕಂದರೆ ಬೆಳಗ್ಗೆ ಮಾಡಿದ ಇಡ್ಲಿ ಕೂಡ ಸ್ವಲ್ಪ ಇದೆ. ಸೊ ಹಂಗಾಗಿ ಇದು ಪರ್ಫೆಕ್ಟಾಗಿ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈ ಬ್ಲೆಂಡರ್ ಜಾರಲ್ಲಿ ಸ್ವಲ್ಪ ಮಸಾಲೆ ಉಳಿದಿತ್ತು, ಹಂಗಾಗಿ ಆ ನೀರನ್ನೇ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಶೇಕ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತೀನಿ. ಸೊ ಆ ಮಸಾಲೆ ವೇಸ್ಟ್ ಆಗಬಾರ್ದು ನೋಡಿ, ಅದಕ್ಕೋಸ್ಕರನೇ ಹಾಕ್ತಾಯಿದ್ದೀನಿ. ಸೊ ನಾನು ನೀರು ಹಾಕಬೇಕಾದ್ರೆ ಮರ್ತೋಯ್ತು ಅದರಲ್ಲಿ ಹಾಕ್ಬಿಟ್ಟು ಹಾಕೋಕ್ಕೆ. ಸೊ ಇವಾಗ ಹಾಕ್ತಾಯಿದ್ದೀನಿ. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದಿಸ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಗೋಗುತ್ತೆ. ಇದು ಒಂದೇ ವಿಸಿಲ್ ಕೊಡ್ತೀನಿ ನಾನು, ಜಾಸ್ತಿ ಕೊಡೋದಿಲ್ಲ. ಸೊ ನಿಮ್ಮ ಮನೇಲಿ ಯಾವ ರೀತಿ ನೀವು ರೈಸ್ ತಿಂತೀರ ನೋಡಿ, ಅದ್ರ ಪ್ರಕಾರ ನೀವು ವಿಸಿಲ್ ಕೊಟ್ಕೊಳ್ಳಿ. ಈ ಕಡೆ ನೋಡಿ ಚಿಕನ್ ಎಲ್ಲ ಕಂಪ್ಲೀಟಾಗಿ ಬೆಂದು ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಬಿಟ್ಕೊಂಡಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ತಿನ್ನೋಕೆ ಕೂಡ ತುಂಬ ಯಮ್ಮಿಯಾಗಿತ್ತು. ಸೊ ಇದು ಇವಾಗ ರೆಡಿ ಆಗಿಬಿಟ್ಟಿದೆ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಇದನ್ನು ಆಫ್ ಮಾಡಿಬಿಡ್ತೀನಿ. ಸೊ ಅಷ್ಟೊತ್ತಿಗೆ ಬಿರಿಯಾನಿ ಕೂಡ ರೆಡಿ ಆಗುತ್ತೆ. ಒಂದ್ಸರಿ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಬಿರಿಯಾನಿ ರೆಡಿ ಆದಮೇಲೆ ಪ್ಲೇಟಿಂಗ್ನ ಮಾಡ್ತೀನಿ. ಇವಾಗ ವಿಸಿಲ್ ಬರ್ತಾಯಿದೆ ನೋಡಿ. ಸೊ ಒಂದು ಸ್ವಲ್ಪ ಹೊತ್ತಾಗಿ ತಣ್ಣಗಾದಮೇಲೆ ನಾನು ಪ್ಲೇಟಿಂಗ್ನ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಬಾಯ್, ಟೇಕ್.